ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತು ವಾಕ್ಯಗಳು. Matthew chapter fourteen verse nineteen and twenty. ಮತ್ತು ಜನರಿಗೆ ಹುಲ್ಲಿನ ಮೇಲೆ ಕೂತುಕೊಳ್ಳುವುದಕ್ಕೆ ಹೇಳಿ ಆ ಐದು ರೊಟ್ಟಿ ಎರಡು ಮೀನುಗಳನ್ನು ತಕ್ಕೊಂಡು ಆಕಾಶದ ಕಡೆಗೆ ನೋಡಿ ದೇವರ ಸ್ತೋತ್ರ ಮಾಡಿ ರೊಟ್ಟಿಗಳನ್ನು ಮುರಿದು ಶಿಷ್ಯರ ಕೈಗೆ ಕೊಟ್ಟನು. ಶಿಷ್ಯರು ಜನರ ಗುಂಪಿಗೆ ಕೊಟ್ಟರು. ಅವರೆಲ್ಲರೂ ಊಟ ಮಾಡಿ ತೃಪ್ತರಾದರು. ಮಿಕ್ಕ ತುಂಡುಗಳನ್ನು ಕೂಡಿಸಲಾಗಿ ಹನ್ನೆರಡು ಬುಟ್ಟಿ ತುಂಬಿತು. Thank you Jesus, hallelujah. ನೋಡ್ರಿ, ಇಲ್ಲಿ ನಾವು ನೋಡುವಾಗ ಎಲ್ಲರೂ ಊಟ ಮಾಡಿ ತೃಪ್ತರಾದರು. ಸ್ವಲ್ಪ ಸಮಯದ ಮುಂಚೆ ಇಲ್ಲಿ ಊಟ ಇರಲಿಲ್ಲ, ಊಟ ತಕ್ಕೊಳ್ಳುವಷ್ಟು ಹಣ ಇರಲಿಲ್ಲ. ಅದು ಒಂದು ಅಡವಿಯಾಗಿತ್ತು, ಅದು ಒಂದು ಹೊತ್ತು ಮುಳುಗಿದ ಸಮಯವಾಗಿತ್ತು, ಸುತ್ತಮುತ್ತ ಅಂಗಡಿಗಳು ಇಲ್ಲದ ಪರಿಸ್ಥಿತಿ ಆಗಿತ್ತು. ಯೇಸು ಸ್ವಾಮಿ ಜನರ ಮೇಲೆ ಕನಿಕರ ಇಟ್ಟು ಐದು ಸಾವಿರ ಗಂಡಸರು, ಇನ್ನೂ ಎಷ್ಟೋ ಸಾವಿರ ಜನರು ಅಲ್ಲಿ ಕೂಡಿ ಬಂದಿದ್ದರು. ಅವರೆಲ್ಲರಿಗೂ ಊಟ ಕೊಡ್ರಿ ಎಂಬುದಾಗಿ ಯೇಸು ಸ್ವಾಮಿ ಅಪ್ಪಣೆ ಕೊಟ್ಟಾಗ ಶಿಷ್ಯರಿಗೆ ಏನು ಮಾಡಬೇಕೆಂಬುದಾಗಿ ತೋಚಲಿಲ್ಲ. ಅವರು ಅಲ್ಲಿ ಇಲ್ಲಿ ಹುಡುಕುವಾಗ ಅಲ್ಲಿ ಒಬ್ಬ ಹುಡುಗನ ಬಳಿಯಲ್ಲಿ ಐದು ರೊಟ್ಟಿ ಎರಡು ಮೀನಷ್ಟು ಊಟದ ಒಂದು ಬಾಕ್ಸ್ ಇತ್ತು, ಒಂದು ಊಟ. ಆದರೆ ಅದನ್ನು ತಕ್ಕೊಂಡು ಬಂದು ಸ್ವಾಮಿಯ ಬಳಿಗೆ ಹೇಳುತ್ತಾ ಇದ್ದಾರೆ, ಸ್ವಾಮಿ, ಅದು ಒಂದು ಸಂದೇಹದಿಂದಲೇ ಹೇಳುತ್ತಾ ಇದ್ದಾರೆ, because you are not sure, it is naturally impossible. ಹೇಳ್ತಾ ಇದ್ದಾರೆ, ಇಷ್ಟೇ ಇದೆ ನಮ್ಮ ಹತ್ರ. ಆದರೆ ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಾನೆ, ತಕ್ಕೊಂಡು ಕೈಯಲ್ಲಿ ಆಕಾಶ ಕಡೆಗೆ ನೋಡಿ ದೇವರಿಗೆ ಸ್ತೋತ್ರ ಮಾಡಿ ಅದನ್ನು ಮುರಿದು ಜನರ ಶಿಷ್ಯರ ಕೈಯಲ್ಲಿ ಕೊಡುತ್ತಾ ಇದ್ದಾರೆ. ಶಿಷ್ಯರು ಗುಂಪಿನಲ್ಲಿ ಹಂಚುತ್ತಾ ಇದ್ದಾರೆ. ಎಲ್ಲರೂ ಊಟ ಮಾಡಿ ತೃಪ್ತರಾದರೂ ಮಾತ್ರವಲ್ಲದೆ ಹನ್ನೆರಡು ಬುಟ್ಟಿಗಳು ಉಳಿದಿತ್ತು. ಇದರಿಂದ ನಾವು ತಿಳಿದುಕೊಳ್ಳುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ನೋಡಿರಿ, ನಮ್ಮಲ್ಲಿ ಇರುವಂತಹ ಸ್ವಲ್ಪ ಅಲ್ಪ ಚಿಕ್ಕ ಕಾರ್ಯವನ್ನು ದೇವರ ಕೈಯಲ್ಲಿ ಕೊಡುವಾಗ, ದೇವರದನ್ನು ತಕ್ಕೊಂಡು ನಮ್ಮ ಕೈಯಿಂದ ದೇವರ ಕೈಗೆ ಅದು ಹೋಗುವಾಗ, ದೇವರು ಹೇಳುತ್ತಾ ಇದ್ದಾರೆ ಇಲ್ಲಿ ಯೇಸು ಸ್ವಾಮಿ, ಅದನ್ನು ಇಲ್ಲಿ ಕ ತಕ್ಕೊಂಡು ಬನ್ರಿ, ಅದನ್ನು ಇಲ್ಲಿ ನನಗೆ ತಕ್ಕೊಂಡು ಬನ್ರಿ ಎಂಬುದಾಗಿ ಅದನ್ನು ತಕ್ಕೊಂಡು ಆತನು ಆಕಾಶ ಕಡೆ ತಕ್ಕೊಂಡು ಆಕಾಶದ ಕಡೆಗೆ ನೋಡಿ ದೇವರ ಸ್ತೋತ್ರ ಮಾಡಿ. ಹಲ್ಲೆಲೂಯ. ಅದು ಯೇಸುವಿನ ಕೈಯಲ್ಲಿ ಬರುವಾಗ ಅದನ್ನು ಯೇಸು ಸ್ವಾಮಿ ತಕ್ಕೊಂಡು ಸ್ತೋತ್ರ ಮಾಡಿ ಮುರಿದು ನಿಮ್ಮ ಕೈಯಲ್ಲಿ ಕೊಡುವಾಗ, ಹಲ್ಲೆಲೂಯ, ಅದು ಮಲ್ಟಿಪ್ಲೈ ಆಗುತ್ತದೆ, ಅದು ಹೆಚ್ಚಾಗುತ್ತದೆ, ಅದು ಆಶೀರ್ವದಿಸಲ್ಪಡುತ್ತದೆ ಸಂದೇಹವಿಲ್ಲದೆ. ಮಾತ್ರವಲ್ಲದೆ ಅದರಲ್ಲಿ ತೃಪ್ತಿ ಇರುತ್ತದೆ. The main important point ನಾನು ಹೇಳಲು ಇಷ್ಟಪಡುವುದು, ಅವರೆಲ್ಲರೂ ಊಟ ಮಾಡಿ ತೃಪ್ತಿಯಾದರು. ತೃಪ್ತಿ ಇಲ್ಲದೆ ಇದ್ದರು, ಹೊಟ್ಟೆ ಹಸುವಿನಿಂದ ಇದ್ದರು. ಶಿಷ್ಯರಿಗೆ ಕೈಯಲ್ಲಿ ಏನೂ ಆಗುತ್ತಾ ಇರಲಿಲ್ಲ. They couldn't do anything, but they found a small boy. ಅದನ್ನು ಇರುವುದನ್ನು ತಕ್ಕೊಂಡು ಬಂದು ಯೇಸುವಿನ ಕೈಯಲ್ಲಿ ಕೊಟ್ಟರು. ಇವತ್ತು ಕೂಡ ನಮ್ಮ ಜೀವನದಲ್ಲಿ ಇದೇ ಕಾರ್ಯಗಳನ್ನು ದೇವರು ಮಾಡುವುದಕ್ಕೆ, ದೊಡ್ಡ ಪ್ರಮಾಣದಲ್ಲಿ ಮಾಡುವುದಕ್ಕೆ ದೇವರು ಶಕ್ತರಾಗಿದ್ದಾರೆ. ದೇವರಿಗೆ ಶಕ್ತಿ ಇದೆ. ದೇವರ ಕೈ ಅದ್ಭುತಗಳನ್ನು ಮಾಡುವ ಕೈ. ಬಟ್ ನಮ್ಮ ಕೈಯಲ್ಲಿ ಇರುವಾಗ ಅದು ಸಾಲದೆ ಹೋಗಬಹುದು, ಅದು ಸಾಲದೇ ಇರಬಹುದು. It cannot happen. ಇದು ಆಗುವುದಿಲ್ಲ, ಇದು ನಡೆಯುವುದಿಲ್ಲ, ಇದು ಸಾಧ್ಯವಿಲ್ಲ, ಇದು ಹೇಗೂ ಸಾಧ್ಯ ಎಂಬುದಾಗಿ ನಾವು ಹೇಳ್ಬೋದು. ಆದರೆ ದೇವರ ಕೈಯಲ್ಲಿ ಕೊಟ್ಟು ಬಿಡ್ರಿ. ನಿಮ್ಮ ಚಿಂತೆ ಭಾರಗಳನ್ನು ದೇವರ ಕೈಯಲ್ಲಿ ಕೊಟ್ಟು ಬಿಡ್ರಿ. ನಿಮ್ಮ ಎಲ್ಲ ಕಣ್ಣೀರು, ಎಲ್ಲ ಗೋಳಾಟ ದೇವರ ಕೈಯಲ್ಲಿ ಒಪ್ಪಿಸಿಕೊಟ್ಟು ಬಿಡ್ರಿ. ನಿಮ್ಮ ಅವಶ್ಯಕತೆಗಳು, ನಿಮ್ಮ ಅನಾನುಕೂಲತೆಗಳು, ನಿಮ್ಮ ಲ್ಯಾಕ್, ನಿಮ್ಮ ಕೊರತೆಗಳು, ಸಾಲದ ಕಾರ್ಯಗಳು, ಇದು ಸಾಲೋದಿಲ್ಲ ಅನ್ನುತ್ತಾ ಇದ್ದೀರಾ, ಅದನ್ನು ದೇವರ ಕೈಯಲ್ಲಿ ಪಾಸ್ ಮಾಡಿಬಿಡ್ರಿ, ಕೊಟ್ಟು ಬಿಡ್ರಿ. ದೇವರದನ್ನು ತಕ್ಕೊಂಡು, when you give, He will take it. Hallelujah. When you give, He will take it and He will bless it and He will break it and He will make it, hallelujah, possible. ಸಾಧ್ಯ ಮಾಡುತ್ತಾರೆ. ಹಲ್ಲೆಲೂಯ. ಮಿಕ್ಕ ತುಂಡುಗಳು, ಯೋಚನೆ ಮಾಡಿರಿ, ಮಿಕ್ಕ ತುಂಡುಗಳು ಹನ್ನೆರಡು ಬುಟ್ಟಿ. ಯಾವ ಶಿಷ್ಯರ ಕೈಯಲ್ಲಿ ಏನು ಇರಲಿಲ್ವೋ ಆ ಶಿಷ್ಯರಿಗೆ ಒಂದೊಂದು ಬುಟ್ಟಿಯನ್ನು, ಊಟವನ್ನು ಕೊಟ್ಟು ಕಳುಹಿಸಿದ ಯೇಸು ಸ್ವಾಮಿ ಇವತ್ತು ಬದುಕಿದ್ದಾರೆ, ಜೀವಂತವಾಗಿದ್ದಾರೆ. ನಿಮಗೂ ಇದನ್ನು ಮಾಡಲು ಶಕ್ತರಾಗಿದ್ದಾರೆ. ಹಲ್ಲೆಲೂಯ. ನಂಬ್ರಿ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಎಲ್ಲರೂ ಊಟ ಮಾಡಿ ತೃಪ್ತರಾದರೆ. Everybody ate and they were satisfied. This kind of satisfaction God wants to give you, even in the ಒಂದು ಚಿಕ್ಕ ಒಂದು ಕಾರ್ಯ, ಸಣ್ಣದು, ಸಣ್ಣ ಬುಟ್ಟಿ ನನ್ನ ಹತ್ರ ಇದೆ, ಸಣ್ಣ ವಿಷಯ, ಸಣ್ಣದು ಸ್ವಲ್ಪ ನನ್ನ ಹತ್ರ ಇದೆ ಎಂಬುದಾಗಿ ಹೇಳ್ತಾ ಇದ್ದೀರಾ. ಅದನ್ನು ದೇವರ ಕೈಗೆ ಪಾಸ್ ಮಾಡಿರಿ, ಅದನ್ನು ಕೊಟ್ಟು ಬಿಡ್ರಿ, ದೇವರ ಕೈಗೆ ಕೊಟ್ಟು ಬಿಡ್ರಿ, ಹೇಳ್ಬಿಡ್ರಿ, ಒಪ್ಪಿಸ್ಬಿಡ್ರಿ. ನಿನ್ನ ಚಿಂತಾ ಭಾರ ನನಗೆ ವಹಿಸಿ ಬಿಡು. ನಾನು ಚಿಂತಿಸುವ ದೇವರು, ನಾನು ಮಲ್ಟಿಪ್ಲೈ ಮಾಡುವ ದೇವರು, ಹೆಚ್ಚು ಮಾಡುವ ದೇವರು. ಹಲ್ಲೆಲೂಯ. ಸ್ತೋತ್ರ ಮಾಡಿ, ಸ್ತೋತ್ರ ಮಾಡಿ, ಸ್ತೋತ್ರ ಮಾಡಿ. ಹಲ್ಲೆಲೂಯ. ಸ್ತೋತ್ರಪ್ಪ. ಅದ ರೀತಿ ನಿನ್ನ ಮಕ್ಕಳಿಗೆ ಆಗಲಿ ಏಸಪ್ಪ. ಇವತ್ತು ಯಾರ್ಯಾರು ಈ ಕೊರತೆಗಳಿಂದ ಇದ್ದಾರೋ, ಎಲ್ಲದೇ ಇದ್ದಾರೋ ಅಪ್ಪ, ಅಸಾಧ್ಯವಾದ ವಿಷಯದಲ್ಲಿ ಇದ್ದಾರೋ, ಇದು ಸಾಲುವುದಿಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾರೋ, ಅವರಿಗೆ ಅದ್ಭುತ ಕಾರ್ಯಗಳು ನಡೀಲಿ, ಅತಿಶಯ ಕಾರ್ಯಗಳು ನಡೆಯಲಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಕೈಯಿಂದ ದೇವರ ಕೈಗೆ ಹೋಗುವಾಗಲೇ ಅದ್ಭುತವಾಗಿ ಅದು ಆಶ್ಚರ್ಯವಾಗಿ ನಡೆಯುತ್ತದೆ. ನಾವು ತೃಪ್ತಿ ಹೊಂದುವ ಮಟ್ಟದಲ್ಲಿಯೂ ಮಿಕ್ಕಿಸಿಕೊಳ್ಳುವ ಮಟ್ಟದಲ್ಲಿಯೂ ದೇವರು ನಮ್ಮನ್ನು ನಡೆಸುವ ದೇವರು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.